ಹಾಯ್ ಗಾಯ್ಸ್, ಹೇಗಿದ್ದೀರಿ? ನೀವು ಚೆನ್ನಾಗಿದ್ದೀರಲ್ವಾ? I hope ನೀವು ಚೆನ್ನಾಗಿದ್ದೀರ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಮತ್ತೆ ತಡ, ತಂದೂರಿ ರೊಟ್ಟಿ ಮಾಡೋದು ಹೇಗೆ ಮತ್ತು ಖಾಜು ಮಸಾಲಾ ಕರಿ ಮಾಡೋದು ಹೇಗೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ನೀವೆಲ್ಲ ನನಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ತಂದೂರಿ ರೊಟ್ಟಿ ಮಾಡೋದು ಮತ್ತು ಖಾಜು ಮಸಾಲ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನೋಡಿ, ಈ ಕಪ್ಪಿನಿಂದ ನಾನು ಎರಡು ಕಪ್ಪು ಆಗುವಷ್ಟು ಮೈದಾ ಹಿಟ್ಟನ್ನು ತಗೊಂಡಿದ್ದೀನಿ. ಆ ಮೈದಾ ಹಿಟ್ಟನ್ನು ಜರಡಿ ಮಾಡಬೇಕು. ಅದಕ್ಕೆ ನಾನು ಸ್ವಲ್ಪ ಸೋಡಾ ಪುಡಿಯನ್ನು ಹಾಕ್ತಾಯಿದ್ದೀನಿ, ಸಕ್ಕರೆ ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ಗಟ್ಟಿಯಾದಂಥ ಮೊಸರನ್ನು ಹಾಕ್ತಾಯಿದ್ದೀನಿ, ಗಟ್ಟಿ ಮೊಸರು. ಮತ್ತು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ, ಸಾಫ್ಟಾಗಿ ಬರುತ್ತೆ. ಸೊ ಅದನ್ನೆಲ್ಲ ನೀಟಾಗಿ ಹಿಟ್ಟೆಲ್ಲ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಎಲ್ಲನೂ ಮಿಕ್ಸ್ ಆಗಬೇಕು. ಮಿಕ್ಸ್ ಆದಮೇಲೆ ನಾನು ಹಾಲಿನಿಂದ ಇದನ್ನು ನಾದ್ಕೋತಾ ಇದ್ದೀನಿ. ಹಾಲಿನಲ್ಲಿ ನಾದಬೇಕು ಈ ಹಿಟ್ಟನ್ನು, ಸಾಫ್ಟಾಗಿ ಬರುತ್ತೆ. ಒಂದು ಕಪ್ ಹಾಲು ನಾನು ತೊಗೊಂಡಿದ್ದೆ. ಆ ಹಾಲಿನಿಂದ ಆ ಹಿಟ್ಟನ್ನು ನಾದ್ತಾ ಇದ್ದೀನಿ. ನೋಡಿ, ಒಂದು ಕಪ್ ಹಾಲು ಬೇಕಾಯ್ತು ಇದಕ್ಕೆ. ಸ್ವಲ್ಪ ಎಣ್ಣೆ ಸವರಿಬಿಟ್ಟು ಇದಕ್ಕೆ ನೆನೆಗೆ ಬಿಡೋಣ. ಸ್ವಲ್ಪ ಒಂದು ಬೌಲಲ್ಲಿ ಹಾಕಿ ನೆನೆಗೆ ಇಡೋಣ. ಸ್ವಲ್ಪ ಎಣ್ಣೆ ಸವರಿಬಿಟ್ಟು ಈ ಬೌಲಲ್ಲಿ ಹಾಕಿಡ್ತಾ ಇದ್ದೀನಿ ನಾನು. ಒನ್ ಅವರ್ ನಾನು ನೆನೆಗಿಟ್ಟಿದ್ದೆ. ನೆಕ್ಸ್ಟ್ ಕಾಜು ಮಾಡಲಿಕ್ಕೆ ನಾನೆರಡು ಈರುಳ್ಳಿನ ತೊಗೊಂಡಿದ್ದೀನಿ, ಎರಡು ಟೊಮೆಟೊನ ತೊಗೊಂಡಿದ್ದೀನಿ. ಅದನ್ನು ಈ ಥರ ಕಟ್ ಮಾಡ್ಕೋಬೇಕು ನೋಡಿ. ಕಟ್ ಮಾಡ್ತಾಯಿದ್ದೆ ನೋಡಿ, ಈ ಥರ ರಫ್ ಆಗಿ, ರಫ್ ಆ್ಯಂಡ್ ಟಫಲ್ಲಿ ಕಟ್ ಮಾಡ್ಕೋಬೇಕು, ಸ್ವಲ್ಪ ದಪ್ಪ ದಪ್ಪಾಗಿ. ಯಾಕಂದರೆ ಇದನ್ನು ಮಿಕ್ಸಿಗೆ ಹಾಕಬೇಕಲ್ವಾ, ಅದಕ್ಕೆ ಸ್ವಲ್ಪ ದಪ್ಪ ದಪ್ಪಾಗಿ ಕಟ್ ಮಾಡ್ಕೋಬೇಕು. ಸೊ ಈರುಳ್ಳಿ ಕಟ್ ಮಾಡಾಯಿತು. ಎರಡು ಈರುಳ್ಳಿ ನಾನು ತೊಗೊಂಡು ಕಟ್ ಮಾಡ್ತಾಯಿದ್ದೀನಿ. ಎರಡು ಈರುಳ್ಳಿ ಆದಮೇಲೆ ಎರಡು ಟೊಮೆಟೊ ತೊಗೊಂಡಿದ್ನಲ್ವಾ, ಸೊ ಎರಡು ಟೊಮೆಟೊನು ಕೂಡ ಹೀಗೆ ಕಟ್ ಮಾಡ್ಕೊಳ್ಳೋಣ ನೋಡಿ, ಈ ಥರ. ಸೊ ಎರಡು ಕಟ್ಟಾಯ್ತು. ಈಗ ಓಕೆ, ನಾನೀಗ ಸ್ಟೋನ್ ಆನ್ ಮಾಡಿಬಿಟ್ಟು ಒಂದು ಪಾತ್ರೆನ ಇಡ್ತಾಯಿದ್ದೀನಿ. ಸೊ ಆ ಪಾತ್ರೆಗೆ ನಾನೊಂದಿಷ್ಟು ಡಾಲ್ಡ ಹಾಕ್ತಾಯಿದ್ದೀನಿ. ಕಾಜು ಇರುತ್ತಲ್ವ, ಅದು ಕರೀಲಿಕ್ಕೆ ಡಾಲ್ಡ ಹಾಕ್ತಾಯಿದ್ದೀನಿ. ನೀವು ತುಪ್ಪದಲ್ಲಿ ಬೇಕಾದರೂ ಕರ್ಕೋಬೋದು, ತುಪ್ಪದಲ್ಲಿ ಬೇಕಾದರೂ ಫ್ರೈ ಮಾಡ್ಕೋಬೋದು, ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೋದು, ಡಾಲ್ಡಾದಲ್ಲಿ ಮಾಡ್ಕೋಬೋದು. ಸೊ ನಾನು ಕಾಜುನ ಫ್ರೈ ಮಾಡಲಿಕ್ಕೆ ಡಾಲ್ಡಾ ಹಾಕ್ಕೊಂಡಿದ್ದೆ. ಡಾಲ್ಡಾದೊಳಗೆ ಅದನ್ನು ಫ್ರೈ ಮಾಡ್ತಾಯಿದ್ದೀನಿ. ಒಂದು ಪ್ಯಾಕೆಟನ್ನು ನಾನು ಕಾಜು ತೊಗೊಂಡಿದ್ದೆ ನೋಡಿ, ಅದು ಈ ಥರ ನೀಟಾಗಿ ಫ್ರೈ ಆಗಿದೆ. ಸೊ ಒಂದು ಪಾತ್ರೆಗೆ ಅದನ್ನು ತೆಗೆದಿಟ್ಕೊಳ್ಳೋಣ. ತೆಗಿತಾ ಇದ್ದೀನಿ ನೋಡಿ. ಸೊ ಅದಾದಮೇಲೆ ನಾನು ಒಂದು ಸ್ವಲ್ಪ ಚಕ್ಕಿನ ತೊಗೊಂಡಿದ್ದೀನಿ, ಸ್ವಲ್ಪ ಕರಿಮೆಣಸನ್ನು ತೊಗೊಂಡಿದ್ದೀನಿ, ಮತ್ತು ಈರುಳ್ಳಿನ ಹಾಕ್ತಾಯಿದ್ದೀನಿ ನೋಡು ಅದಕ್ಕೆ ಅದೇ ಪಾತ್ರೆಗೆ. ಮತ್ತು ಟೊಮೆಟೊನು ಕಟ್ ಮಾಡಿ ಇಟ್ಕೊಂಡಿದ್ವಲ್ವ, ಸೊ ಅದನ್ನು ಕೂಡ ಇದಕ್ಕೆ ಹಾಕ್ಕೋತಾ ಇದ್ದೀನಿ. ಟೊಮೆಟೊನು ಕೂಡ ಈಗ ಹಾಕ್ತಾಯಿದ್ದೀನಿ ನೋಡಿ. ಸೊ ಇವೆಲ್ಲ ನೀಟಾಗಿ ಬೇಯಿಸಬೇಕು, ಬೇಯಬೇಕಿದೆಲ್ಲ ಹಸಿ ವಾಸನೆ ಎಲ್ಲ ಹೋಗುವವರೆಗೂ ಇದನ್ನು ನೀಟಾಗಿ ಫ್ರೈ ಮಾಡೋಣ. ಸೊ ಅದಾದಮೇಲೆ ನಾನು ಸ್ವಲ್ಪ ಆರಕ್ಕೆ ಬಿಟ್ಟಾದಮೇಲೆ ಒಂದು ಮಿಕ್ಸಿ ಬೌಲ್ಗೆ ಹಾಕ್ತಾಯಿದ್ದೀನಿ. ಅದು ಸಣ್ಣದಾಗಿ ಮಿಕ್ಸಿ ಮಾಡ್ಕೋಬೇಕು ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗಿರಬೇಕು, ಅಷ್ಟು ದಪ್ಪನೂ ಆಗಬಾರ್ದು. ಕಾಜು ಮಾಡಲಿಕ್ಕೆ ಒಂದು ಚಿಕ್ಕದಾದ ಈರುಳ್ಳಿನ ತೊಗೊಂಡಿದ್ದೆ, ಅದಕ್ಕೆ ಅದು ನೀಟಾಗಿ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ಈ ಥರ ನೋಡಿ. ಒಂದು ಪೀಸ್ ಆಯಿತು, ಈಗ ಎರಡು ಪೀಸ್ ನಾನು ಕಟ್ ಮಾಡಿ ಇಟ್ಕೊಂಡೆ. ಅದಕ್ಕೊಂದು ನಾನು ಟೊಮೆಟೊನ ತೊಗೊಂಡಿದ್ದೆ, ಅದನ್ನು ಕೂಡ ಈ ಥರ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಬೇಕು. ಸೊ ಅಲ್ಲಿ ಈರುಳ್ಳಿ ಕಟ್ ಮಾಡಿದ್ದೆ ನೋಡಿ, ಆ ಥರ ಟೊಮೆಟೊನೂ ಕೂಡ ಚಿಕ್ಕದಾಗಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಕಾಜು ಫ್ರೈ ಮಾಡಿದ್ವಲ್ವ, ಅದೇ ಪಾತ್ರೆನ ತೊಗೊಂಡಿದ್ದೀನಿ ನಾನಿಲ್ಲಿ. ಅದು ಬಿಸಿ ಮಾಡೋಕ್ಕೆ ಇಟ್ಟಿದ್ದೆ, ಅದಕ್ಕೆ ನಾನು ಫ್ರೀಡಮ್ ಆಯಿಲ್ನ ಬಳಸ್ತಾ ಇದ್ದೀನಿ. ಎಣ್ಣೆ ಕೂಡ ಹಾಕ್ತಾಯಿದ್ದೀನಿ ನೋಡಿ. ಸೊ ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ ನಾನು ಸ್ವಲ್ಪ ಪ್ರಮಾಣದಲ್ಲಿ ಕರಿಬೇವಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಸೊ ಅದಕ್ಕೆ ಮತ್ತು ನಾನು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ವ, ಆ ಈರುಳ್ಳಿನ ಕೂಡ ಹಾಕ್ತಾಯಿದ್ದೀನಿ. ಸ್ವಲ್ಪ ಅದು ಫ್ರೈ ಆದಮೇಲೆ, ಬೆಂದಾದಮೇಲೆ ನಾನು ಟೊಮೆಟೊನ ಕೂಡ ಹಾಕ್ತಾಯಿದ್ದೀನಿ. ಸೊ ಎರಡು ಹಸಿ ವಾಸನೆ ಹೋಗುವವರೆಗೂ ನೀಟಾಗಿ ಅದನ್ನು ಫ್ರೈ ಮಾಡ್ಕೊಳ್ಳೋಣ, ಹುರ್ಕೊಳ್ಳೋಣ. ಬೆಂದಾದಮೇಲೆ ಅದಕ್ಕೆ ಸ್ವಲ್ಪ ನಾನು ಮಸಾಲೆನ ಹಾಕ್ತಾಯಿದ್ದೀನಿ. ಮತ್ತು ginger paste, ginger garlic paste ಇತ್ತಲ್ವ, so ginger garlic ಪೇಸ್ಟನ್ನು ನಾನಿಲ್ಲಿ ಹಾಕ್ತಾಯಿದ್ದೀನಿ ಅದಕ್ಕೆ ಕಾಜು ಮಾಡಲಿಕ್ಕೆ. ಮತ್ತು ಧನಿಯಾ ಪೌಡರ್ನ ಹಾಕ್ತಾಯಿದ್ದೀನಿ ಸ್ವಲ್ಪ ಪ್ರಮಾಣದಲ್ಲಿ ನೋಡಿ, ಇಷ್ಟೇ ತೊಗೊಂಡಿದ್ದೆ.
ಸೊ ಅವೆಲ್ಲ ನೀಟಾಗಿ ಮಿಕ್ಸ್ ಮಾಡಿದೆ ನೋಡಿ, ಅಲ್ಲಿ ನೀಟಾಗಿ ಆಗಿದೆ. ಸ್ವಲ್ಪ ಚಿಲ್ಲಿ ಪೌಡರ್ ಅಥವಾ ಖಾರದ ಪುಡಿ ಅಂತ ಹೇಳ್ತೀವಲ್ವ, ಸೊ ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಸೊ ನಾವು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ವ, ರುಬ್ಬಿಟ್ಕೊಂಡಿದ್ವಲ್ವ, ಸೊ ಈರುಳ್ಳಿ ಮತ್ತು ಟೊಮೆಟೊ ಅದನ್ನು ಕೂಡ ಇದಕ್ಕೆ ನಾನು ಹಾಕ್ತಾಯಿದ್ದೀನಿ. ಇನ್ನೊಂದು ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಬಿಟ್ಟು ಇದಕ್ಕೆ ವಾಪಸ್ ನಾನು ಮಿಕ್ಸಿ ಬೌಲ್ನಿಂದ ಹಾಕಿದ್ದೀನಿ. ಅದಕ್ಕೆ ಲಾಸ್ಟ್ ಕೊನೆಯದಾಗಿ ಕಾಜು ಕೂಡ ಇದಕ್ಕೆ ಆ್ಯಡ್ ಮಾಡಿದೆ. ಆಗಲೇ ನಾನು ಫಸ್ಟಿಗೆ ಕಾಜು ಹುರಿದಿಟ್ಕೊಂಡಿದ್ವಲ್ವ, ಇದಕ್ಕೆ ಕಾಜು ಕೂಡ ಹಾಕಿದ್ದೀನಿ. ಇದೆಲ್ಲ ಆದಮೇಲೆ ಎರಡು ನಿಮಿಷ ಇದಕ್ಕೆ ಮುಚ್ಚಳ ಮುಚ್ಚಿ ಇಡಬೇಕು. ಎರಡು ನಿಮಿಷ ಆದಮೇಲೆ ಈ ಥರ ರೆಡಿಯಾಗಿದೆ. ಕೊನೆಯದಾಗಿ ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ತಂದೂರಿ ಮಾಡೋಣ, ಹಿಟ್ಟು ಹೇಗಾಗಿದೆ ಅಂತ ನೋಡೋಣ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ. ಈ ಹಿಟ್ಟಿನಿಂದ ನಾನೀಗ ಈ ಥರ ರೆಡಿ ಮಾಡ್ಕೋತಾ ಇದ್ದೆ ನೋಡಿ. ಅದಕ್ಕೆ ಸ್ವಲ್ಪ ಹಿಟ್ಟನ್ನು ಹಚ್ಕೊಂಡ್ಬಿಟ್ಟು ಈ ಥರ ಲಟ್ಟಿಸ್ಬೇಕು ಅದನ್ನು ಚಪಾತಿ ಥರ. ನೋಡಿ, ಈ ಥರ ಲಟ್ಟಿಸ್ಬೇಕು ಅದನ್ನು. ಸ್ವಲ್ಪ ದಪ್ಪಗಾಗಿರಬೇಕು, ದಪ್ಪಾಗಿದ್ರೇ ಚೆನ್ನಾಗಿ ಬರುತ್ತೆ ಅದು. ಅಷ್ಟು ಚಪಾತಿ ಥರ ತೆಳ್ಳಗೆ ಮಾಡಬಾರ್ದು, ಸ್ವಲ್ಪ ದಪ್ಪಾಗಿರಬೇಕು. ಅದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿನ ಹಾಕ್ತಾಯಿದ್ದೀನಿ ಲುಕ್ಕಿಗೋಸ್ಕರ. ನಿಮ್ಮಲ್ಲಿ ಎಳ್ಳಿದ್ರೂ ಕೂಡ ಹಾಕ್ಬೋದು, ಕರಿ ಎಳ್ಳು. ಕೊನೆಯದಾಗಿ ಹಾಕಲಿಕ್ಕೆ ನಾನು ಎಣ್ಣೆನ ಹಚ್ತಾಯಿದ್ದೀನಿ ನೋಡಿ. ಈ ಥರ ತಂದೂರಿ ಮಾಡುವಂಥದ್ದು ಒಂದು ಹಂಚಿರುತ್ತೆ, ಸೊ ಅದ್ರ ಮೇಲೆ ನಾನು ಹಾಕಿದ್ದೀನಿ ಈಗ. ನೋಡಿ, ಬಬಲ್ಸ್ ಬರ್ತಾಯಿದೆ. ಮತ್ತು ಈಗ ನಾನು ಅದನ್ನು ಟರ್ನ್ ಮಾಡ್ತೀನಿ. ಈ ಥರ ಆಗಿದೆ ನೋಡಿರಿ ಹಿಂದ್ಗಡೆಯಿಂದ. ಈಗ ನಾನು ವಾಪಸ್ ಟರ್ನ್ ಮಾಡಿದೆ, ಈ ಥರ ಆಯಿತು ನೋಡಿ, ನೀಟ ನೀಟಾಗಿ ಬೆಂದಿದೆ. ನಾನು ಇನ್ನಷ್ಟು ತಂದೂರಿ ರೊಟ್ಟಿಗಳನ್ನು ಮಾಡಿಟ್ಕೊಂಡಿದ್ದೆ ಉಳಿದ ಹಿಟ್ಟಿನಿಂದ. ಈ ಥರ ಬಂದಿದೆ ನೋಡಿ, ಚೆನ್ನಾಗಿ ಸಾಫ್ಟಾಗಿ ಬಂದಿದೆ. ಸೊ ನೀವು ಒಂದ್ಸಲ ಟ್ರೈ ಮಾಡಿ. ಈಗ ಖಾಜು ಮಸಾಲ ಕರಿ ತಂದೂರಿ ರೊಟ್ಟಿ ನಿಂಬೆಹಣ್ಣಿನ ಜೊತೆಗೆ ಸವಿಯಲು ರೆಡಿಯಾಗಿದೆ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ತಮ್ಮೆಲ್ಲರಿಗೂ ಧನ್ಯವಾದಗಳು. Thank you and bye.